ಇವತ್ತು ವ್ಲಾಗ್ ಅವ್ರು ಮಾಡ್ತಾರಂತೆ, ನಾನು ಕ್ಯಾಮರಾ ಇಟ್ಕೊಂಡು ನಿಲ್ಲೋದು.
ಸ್ಟಾರ್ಟ್.
ನೋಡಿ, ಇದು free ಸಿಕ್ಕಿತ್ತು ಈ ಪ್ರಾಡಕ್ಟ್. ಇದು ತಿರುಗಿಸೋದು ಉಲ್ಟಾ ಇಡಿ ಮೇಲೆ. ಆ gift ಎಲ್ಲ ಸಿಕ್ಕಿದೆ, ಓಪನ್ ಅಂತ ಮಾಡಲಿಲ್ಲ, ನೋಡ್ಬೇಕು ಇನ್ನು ಎಂತ ಉಂಟಂತ. ಮಗಳು ಅಲ್ಲಿ ತಾಯಿ ಮಗ ಫೈಟ್ ಮಾಡ್ತಿದ್ದಾರೆ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನನ್ನ ಬರ್ಡೇ ವೀಕ್ ವ್ಲಾಗನ್ನು share ಮಾಡ್ತಿದ್ದೀನಿ. ಈ ಸೀಸನ್ ಅಂತೂ ನನಗೆ ತುಂಬಾ ಇಷ್ಟ. ಯಾಕೆಂದರೆ ಮರಿಯಮ್ಮನವರ ಹುಟ್ಟುಹಬ್ಬದ ಹಬ್ಬವನ್ನು ನಾವು ಆಚರಿಸ್ತೇವೆ ಸೆಪ್ಟೆಂಬರ್ 8 ತಾರೀಕಿಗೆ. ಅದಕ್ಕಿಂತ ಮುಂಚೆ 9 ದಿನ ನೊವೆನ ಇರ್ತದೆ. ಆ ನೊವೆನಕ್ಕೆ ಹೋಗುವಾಗ ಮದರ್ ಮೇರಿಗೆ ಅರ್ಪಣೆ ಮಾಡಲಿಕ್ಕೆ ನಾವು ಹೂ ತಕೊಂಡು ಹೋಗ್ತೇವೆ. ಮತ್ತು ಹೂ ತಕೊಂಡು ಹೋದ ಎಲ್ಲ ಮಕ್ಕಳಿಗೆ ಸ್ವೀಟ್ಸ್ ಕೊಡ್ತಾರೆ.
ಹಾಗೆ.
ಎಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ರೀಕಾಲ್ ಆಗಿಬಿಡುತ್ತೆ. ಅದಕ್ಕೆ ಈ ಸೀಸನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತಾ.
Hello, welcome and welcome back to the channel.
ಹೇಗಿದ್ದೀರಾ ಎಲ್ಲರೂ?
ಮತ್ತೆ <laughs> ಇವತ್ತು ವ್ಲಾಗ್ ಅವ್ರು ಮಾಡ್ತಾರಂತೆ, ನಾನು ಕ್ಯಾಮರಾ ಇಟ್ಕೊಂಡು ನಿಲ್ಲೋದು. ಎಂತ ಹೇಳಿ?
ಇವತ್ತು
ಹಾಂ, ಇವತ್ತು ನಾನು ಹೀಗೆ ಹೀಗೆ
ನನ್ನ ಮಗಳ ಬರ್ಡೇ. ಇಲ್ಲಿದ್ದಾರೆ, ಇವಳದ್ದು ಬರ್ಡೇ.
ಹಾಗೆ
ಹಾಗೆ ನಾವು ಪೂಜೆಗೆ ಬಂದೆವು ಒಂದು.
ಈಗ ನೊವೆನಾಗ್ತಾ ಉಂಟಲ್ಲ, ಮದರ್ ಮೇರಿ ನೊವೆನ್ ಆಗ್ತಾ ಉಂಟು. ಸೊ ಡೈಲಿ ಹೋಗ್ತಾ ಇದ್ದೇವೆ. ಇವತ್ತು ಸ್ಕೂಲಿಗೆ ಹೋಗಿ ಬೆಳಿಗ್ಗೆ ಮತ್ತೆ ಬಂದು ನೊವೆನಕ್ಕೆ ಹೋಗಿ ಬಂದ್ವಿ ಈಗ.
ಹೌದು, ಈಗ ನೆಂಟರು ಬರ್ತಾರೆ ಸಾಯಂಕಾಲ ಊಟಕ್ಕೆ.
ಓಕೆ, ಹೌದು, ಹಾಗೆ ಅವರೆಲ್ಲ ಅಡಿಗೆ ಎಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ಮತ್ತೆ
ಅಡುಗೆ ಮಾಡಿದ್ದೇನೆ, ಒಳ್ಳೆಯದು ಮಾಡಿ. ಹಾಂ, ಟೇಸ್ಟ್ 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 ಮಾಡಲಿಲ್ಲ ನಾನು ಕೂಡ.
ಹೌದಾ, ನಾನು ಟೇಸ್ಟ್ ಮಾಡಲಿಲ್ಲ, ಅವರು ಹೇಳುದು ಒಳ್ಳೇದು ಮಾಡಿದ್ದೇನೆ ಅಂತ. ಮತ್ತೆ ವಿಶೇಷ ಎಲ್ಲ?
ವಿಶೇಷ ಇನ್ನೂ ಆಗಬೇಕಷ್ಟೇ, ಮತ್ತೆ ನೆಂಟರು ಬಂದ ನಂತರ ವಿಶೇಷ.
ಹೌದು, ನಾವು ಬಂದು ರೀಚ್ ಆದ್ವಿ, ಚರ್ಚಿಂದ ಬಂದು ರೀಚ್ ಆದ್ವಿ.
ಹೌದು
ಈಗ ವೆಯ್ಟ್ ಮಾಡೋದಲ್ವಾ ಸ್ವಲ್ಪ ಹೊತ್ತು.
ಹೌದು ಹೌದು.
ಹೌದು. ಸೊ ಮತ್ತೆ
ಮತ್ತು ಹಬ್ಬದ ತಯಾರಿ ಉಂಟು, ಇನ್ನು 3-4 ದಿನ ಉಂಟು ಹಬ್ಬಕ್ಕೆ.
ಹಬ್ಬದ ತಯಾರಿ ಎಲ್ಲ?
ಮತ್ತೆ ತಯಾರಿ ಮಾಡೋದು, ತಯಾರಿ ಆಗ್ತಾ ಉಂಟು. ನಾವು ಒಮ್ಮೆ ಪೂಜೆಗೆ ಅಂದರೆ ಆಯಿತು ಹಬ್ಬದ ತಯಾರಿ.
ನನ್ನ ಡ್ರೆಸ್ ಹೇಗುಂಟು ಹೇಳಲಿಲ್ಲ ನೀವು, ನಾನೇ ಸ್ಟಿಚ್ ಮಾಡಿದ್ದೆ ಟಾಪ್, ಒಳ್ಳೇದುಂಟಾ?
ಡ್ರೆಸ್ ಒಳ್ಳೆಯದಿದೆ, ಒಳ್ಳೆಯದುಂಟು, ಒಳ್ಳೆಯದುಂಟು.
ಸೊ ನಾಡ್ದು ಹಬ್ಬಕ್ಕೆ ಅವರಿಗೆ ಗ್ರೀನ್, ಇವತ್ತು ಬರ್ಡೇಗೆ ನಾನು ಗ್ರೀನ್ ಹಾಕಿದ್ದು. ನೆಕ್ಸ್ಟ್ ಹಬ್ಬಕ್ಕೆ ಅವರಿಗೆ ಗ್ರೀನ್ ಒಂದು ಸ್ಟಿಚ್ ಮಾಡುವ ಅಂತ. ಅದು ಶಾರ್ಟ್ video ಹಾಕ್ತೇನೆ ಆಯಿತಾ, ಸೊ ನೋಡಿ.
ಆಯಿತು
ಕಾಲ್ ಬರ್ತಾ ಉಂಟು.
ಆಯಿತು.
ಹ್ಞೂ ತಲೆ
ನಾವು ಚರ್ಚಿಂದ ಬಂದು ಪ್ರಿಪರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಸ್ವಲ್ಪ ಹೊತ್ತಲ್ಲಿ ಎಲ್ಲ ಗೆಸ್ಟ್ ಬಂದರು. ಯಾರಿಲ್ಲ, ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿರೋದು ಮನೆಯಲ್ಲಿ. ಅಂಕಲ್, ಆಂಟಿ, ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ನನ್ನ ಕಸಿನ್ಸ್ ಇದ್ದರು. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ 2 cake, ಒಂದು ಹಸ್ಬೆಂಡ್ ಕಡೆಯಿಂದ, ಇನ್ನೊಂದು ಅಂಕಲ್ ಆಂಟಿ ಕಡೆಯಿಂದ. ಮತ್ತು ಹಸ್ಬೆಂಡ್ ಚಂದ ಒಂದು ಬುಕ್ಕೆ ಕೂಡ ಕಳಿಸಿದ್ದಾರೆ. ಎವ್ರಿ ಇಯರ್ ಮಿಸ್ ಮಾಡದೆ ನನಗೆ ಬುಕ್ಕೆ ಕೊಡ್ತಾರೆ ಆಯಿತಾ. Feel so special. ಎಲ್ಲರೂ ಮನೆಗೆ ಬಂದಾದಮೇಲೆ ಒಂದು ಪ್ರೇಯರ್ ಮಾಡಿ cake ಕಟ್ಟಿಂಗ್ ಆಗಿ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡಿದ್ವಿ. ಅದೇ ಖುಷಿ. ಇದೇ ನಮ್ಮ ಮನೆಯಲ್ಲಿ ಅದು ಸಿಂಪಲ್ ಸೆಲೆಬ್ರೇಷನ್. video ಎಂಡ್ ತನಕ ನೋಡಿ, ಮಿಸ್ ಮಾಡಬೇಡಿ ಆಯಿತಾ?
Pritesh ಊಟ, ಪ್ರಿತೇಶ್ ಊಟ, ಪ್ರಿತೇಶ್ ಊಟ. ಹಾಂ.
ಪೋಳ ಉಂಟಲ್ಲ ಹಂಗ.
ಏ.
Happy birthday to me.
Mummy, ಅಯ್ಯೋ, ತುಮ್ಮಿ ಪುರ.
mummy.
ಅಯ್ಯೋ, ಇಲ್ಲ ಪಾರ್ಟಿ.
Thank you.
ಆಯ್ನ ಬಿಂಬಲ್ ಮಾಡ್ಲಾರ. ಹಾ, ದೊಗಿ ಒಟ್ಟು ಯಾರ ಮಾಮ ಮಾಮ. Yes, next. ಏ ಏ ಏ ಹಾ.
ನಾವು ಊಟಕ್ಕೆ ರೆಡಿ ಮಾಡ್ತಿದ್ದೇವೆ. ಸೊ ಟಿಕ್ಕಾ ವಿತ್ ಚಟ್ನಿ, ಅದು ನಂತರ ತಗೊಂಡು ಬರ್ತೇನೆ. ಅದಕ್ಕೆ ಸ್ವಲ್ಪ ಮಯೋ. ಇದು ಮಾತ್ರ ಹೊರಗಿಂದ ತಂದದ್ದು, ಮತ್ತೆಲ್ಲ ಮನೆಯಲ್ಲೇ ಮಾಡಿದ್ದು. ಸಲಾಡ್ ಮತ್ತೆ ರೈಸ್. ಅದಾದ್ಮೇಲೆ ಇದು ಒಂದು ವೆಜ್, ಮಿಕ್ಸ್ ವೆಜ್ ಸಾಂಬಾರ್ ಮಾಡಿದ್ದೇವೆ. ಸಿಂಪಲ್ ಇವತ್ತೇನಿಲ್ಲ, ಮಿಕ್ಸ್ ವೆಜ್ ಸಾಂಬಾರ್. ಅದ್ರ ನಂತರ ಟೈಸನ್ ಕೋಳಿ ಸುಕ್ಕ ಮಾಡಿದೆ, ತಗೊಂಡು ಬರ್ತೇನೆ ಇಲ್ಲಿ. ಸೊ ಅದಾದ್ಮೇಲೆ ಈಗ ಟೈಸನ್ ಕೋಳಿ ಸುಕ್ಕ ಅಮ್ಮ ಮಾಡಿದ್ದು. ಲೇಟ್ ಆಯಿತು ಊಟ ಮಾಡುವಾಗ ಅಲ್ಲ?
ಇಲ್ಲ.
ಲೇಟ್ ಆಯಿತು ಸ್ವಲ್ಪ. ಮತ್ತೆ ಆಂಟಿ ಸ್ಟಾರ್ಟ್ ಊಟ ಮಾಡಲಿಕ್ಕೆ ಫಸ್ಟ್. ಯಾ, ಇದು ಲೆಗ್ ಪೀಸ್ ನೋಡಿ ಅವನಿಗೆ shock ಆಯಿತು ನೋಡಿ ಅಂತೆ. ತಿರುಗಿಸದು ಉಲ್ಟ ಇಡಿ ಮೇಲೆ. ಆ ಊಟ ಹೇಗುಂಟು? ಸೂಪರಾ? ಅವ್ರ ಬಾಯಲ್ಲಿ ಫುಲ್ ತುಂಬಿದೆ, ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಎಂಚ ಉಂಟು ವನಸ್? ಎಂಚ ಉಂಟು?
ಬಾರಿ ಸುಕ್ಕ ಬಾರಿ ಇಡ್ಡೇನು.
ಅವು ಅಮ್ಮ ಮಲ್ತೀನಿ. ಒನಸ್ ಎಂಚ ಉಂಡು ಆಂಟಿ? ಸೂಪರ್. ಎಲ್ಲ ಬಿಸಿ ಊಟ ಮಾಡುದ್ರಲ್ಲಿ. ಇವ ನೋಡಿ, ಇವ ಊಟ ಮಾಡೋದು ಬಿಟ್ಟು, ನನ್ನ ಚಿಕ್ಕ ಕಸಿನ್ ಇವ ಊಟ ಮಾಡೋದು ಬಿಟ್ಟು ನೋಡಿ ಇಲ್ಲಿ ನೋಡಿ, ಬಿಸಿ ಬಿಸಿ ಅವ.
ಕಡಿಮೆ ಇದು ಮಾಡಿ. Let's have food. Celebration ಎಲ್ಲ ಆಯಿತು, ಸಿಂಪಲ್ ಆಗಿ ಆಯಿತು. gift ಎಲ್ಲ ಸಿಕ್ಕಿದೆ, ಓಪನ್ ಅಂತೂ ಮಾಡಲಿಲ್ಲ, ನೋಡ್ಬೇಕು ಇನ್ನು ಎಂತ ಉಂಟಂತ. ಸೊ ದಿವಸ ಅಂತೂ ತುಂಬಾ ಒಳ್ಳೆದಿತ್ತು. ನನಗೆ ವಿಶ್ ಮಾಡಿದೆ ಎಲ್ರಿಗೂ thank you, ಹೃದಯಾಂತರಾಳದಿಂದ ಧನ್ಯವಾದಗಳು ಅಂತ ಹೇಳ್ತೇನೆ. ಸೊ ಈಗ gift ಓಪನ್ ಮಾಡಬೇಕು. ಈಗ ಗಂಟೆ 11 ಬಂತೇನೋ ಆಯ್ತು. ಇವತ್ತು ದಿನ ಮುಗಿಯಿತು. ನನಗೆ ತುಂಬ ಸ್ಟೂಡೆಂಟ್ಸ್ ವಿಶ್ ಮಾಡಿದ್ದಾರೆ. ನನ್ನ old students, family, relative, subscribers ಎಲ್ರಿಗೂ thank you, thank you, thank you, thank you so much. ನನಗೆ ನನ್ನ ಒಬ್ಬರು ಫ್ರೆಂಡ್ ಕಮ್ ಕಲೀಗ್ ಆಯ್ತಾ, ಅವ್ರು ಕೊಟ್ಟಿರುವಂಥ gift. Oh, this is nice. See, ಕಾಣಿಸ್ತಾ ಉಂಟಾ? ಇದೀಗ ಕನೆಕ್ಟ್ ಮಾಡಿ ನೋಡ್ಬೇಕು ಇದು ಹೇಗುಂಟಾ ಅಂತ. ಚೆಂದ ಉಂಟಲ್ಲ? ವಾ, I think ಇದರಲ್ಲಿ ಲೈಟ್ಸ್ ಏನೋ ಉಂಟು ಹೀಗೆ ಅಂತ ಅಲ್ಲ, ಚಂದ ಉಂಟು ಇದು. ಇಲ್ಲಿ ಇದು ಕನೆಕ್ಷನ್ ಕೊಟ್ಟು ನೋಡುವ ಇದಕ್ಕೆ. ಇದು ನನಗೆ ನನ್ನ ಫ್ರೆಂಡ್ ಕೊಟ್ಟಂಥ gift, ನಂಗೆ ಇಷ್ಟ ಆಯ್ತು. ಇದು ನೋಡಿ, ಬ್ಯೂಟಿಫುಲ್ ಆಗಿದೆ ಅಲ್ಲ? Wow, see, nice, nice, very nice it is. Thank you Sharal, it's pretty. ಇವತ್ತು ಸೆಲೆಬ್ರೇಷನ್ ಇದು ಫುಲ್ ಪ್ಲಾನಿಂಗ್ ಹಸ್ಬೆಂಡ್ ಇದೆ ಆಯಿತಾ. ನೋಡಿ, ಬುಕ್ಕೆ ಕೊಟ್ಟಿದ್ದಾರೆ, cake ಮತ್ತು gift ಎಲ್ಲ ಕೊಟ್ಟಿದ್ದಾರೆ. ಅದು ವಿಡಿಯೋದಲ್ಲಿ ತೋರಿಸೋದಿಲ್ಲ. ಎವ್ರಿ ಇಯರ್ ಮಿಸ್ ಮಾಡದೆ ನನಗೆ ಬುಕ್ಕೆ ಕೊಡ್ತಾರೆ, ತುಂಬ ಇಷ್ಟ. You dear Sharon for all the gifts and thank you so much. Thank you. Next ಇದು ಆಂಟಿ ಎಲ್ಲ ಕೊಟ್ಟಂಥದ್ದು. ಇದರಲ್ಲಿ ಒಂದು ಬ್ಯಾಗ್ ಇದೆ. See, it's a bag. So ಇನ್ನೊಂದು gift ನನ್ನ ಸ್ಟೂಡೆಂಟ್ಸ್ ಕೆಲವರು ಕೊಟ್ಟಿದ್ದಾರೆ. ಎಲ್ರಿಗೂ thank you, thank you, thank you. So ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾನು ನಾಯ್ಕದಿಂದ, Nykaa.com open ಮಾಡಿದ್ದೇನೆ ಆಲ್ರೆಡಿ. ಕ್ರೀಮೆಲ್ಲ ಆರ್ಡರ್ ಮಾಡಿದೆ ಆಯಿತಾ. ನೀವು ನಿಮ್ಮ ಬರ್ಡೇ ಮಂತಲ್ಲಿ ನಾಯ್ಕದಿಂದ ಏನಾದರೂ ಆರ್ಡರ್ ಮಾಡೋದಾದರೆ ನಿಮಗೆ free gift ಸಿಗುತ್ತೆ. ಸೊ ಎವ್ರಿ ಇಯರ್ ನಾನು ನನ್ನ ಬರ್ಡೇ ಮಂತಿಗೆ ಏನಾದರೂ ಆರ್ಡರ್ ಮಾಡ್ತೇನೆ, because free gift ಯಾರು ಬಿಡ್ತಾರಲ್ವಾ. ಸೊ ಈ ಮಂತ್ ಕೂಡ ಆರ್ಡರ್ ಮಾಡಿದ್ದೆ, ಇವತ್ತು ಆರ್ಡರ್ ರಿಸೀವ್ ಆಯಿತು. ಏನು gift ಸಿಕ್ಕಿದೆ ಅಂತ ತೋರಿಸ್ತೇನೆ ನಿಮಗೆ. ನಾನು ಕ್ರೀಮನ್ನೆಲ್ಲ ಆರ್ಡರ್ ಮಾಡಿದ್ದೆ, ನನಗೆ ನೋಡಿ ಇದು free ಸಿಕ್ಕಿತ್ತು ಈ ಪ್ರಾಡಕ್ಟ್. ಇದು ನಾಯ್ಕಾ ಕಾಸ್ಮೆಟಿಕ್ಸ್ ಅವರದು. ಇದು ಲಿಪ್ ಆಯಿಲ್ ಆಯಿತಾ, ಲಿಪ್ ಆಯಿಲ್. ಸೊ ನೋಡುವ ಹೇಗಿದೆ ಅಂತ. ನಾನು ಯೂಸ್ ಮಾಡೋದಿಲ್ಲ ಇದನ್ನು, still will see. Wow, this is in the shade name ಎಲ್ಲಿ ಉಂಟಿದು? ಇಲ್ಲಿ ಉಂಟು. ಚೆರಿ ಕಸ್ಟರ್ಡ್ ಶೇಡಲ್ಲಿ ನೋಡಿ, ಚೆರಿ ಕಸ್ಟರ್ಡ್ ಶೇಡಲ್ಲಿ ನೋಡುವ ಹೇಗುಂಟಂತ ಈ ಶೇಡ್. ಇದು ಹೇಗುಂಟು ಗೊತ್ತಿಲ್ಲ, let's try this.
ವಾವ್, ಬ್ಯೂಟಿಫುಲ್ ಶೇಡ್ ಆಯಿತಾ? ಏನು ಹೇಳಿ, ಬ್ಯೂಟಿಫುಲ್ ಶೇಡ್, ನೈಸ್ ನೈಸ್. ನೋಡಿ, ಈ ಶೇಡ್ ಇದು ನಾನು ಅಪ್ಲೈ ಮಾಡಿದೆ ಆಲ್ರೆಡಿ. ಟೆಕ್ಸ್ಚರ್ ತುಂಬ ಒಳ್ಳೆದಿದೆ, ಕಲರ್ ಕೂಡ ಲೈಟಾಗಿ it's nice ಆಯಿತಾ. ಸೊ ನೀವೇನಾದರೂ Nykaa.com ಏನಾದರೂ ಪರ್ಚೇಸ್ ಮಾಡೋದಿದ್ರೆ ನಿಮ್ಮ ಬರ್ಡೇ ಮಂತಲ್ಲಿ ಪರ್ಚೇಸ್ ಮಾಡೋದನ್ನು ಮರಿಬೇಡಿ. You will get free gifts from Nykaa. Okay, so ಅದನ್ನು ಮಿಸ್ ಮಾಡಬೇಡಿ. ಸೊ ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡುವ ಅಂತ. ಇವತ್ತು 5 ಸೆಪ್ಟೆಂಬರ್ ಟೀಚರ್ಸ್ ಡೇ. ಎಲ್ಲ ಟೀಚರ್ಸಿಗೂ ಹ್ಯಾಪಿ ಟೀಚರ್ಸ್ ಡೇ ಹೇಳ್ತಾ ನಂಗೊಂದು ಶೂಟ್ ಇತ್ತು ಆಯಿತಾ, ಕಾಮಲ್ ಕಿರಣ್ ಮೀಡಿಯಾದಲ್ಲಿ. ಆ ಶೂಟನ್ನು ಮುಗಿಸ್ಕೊಂಡು ಬಂದೆ. ಮನೆಯಲ್ಲಿ ನೆಂಟರಿದ್ದಾರೆ. ಈಗ ಆಯಿತು, ಗಂಟೆ 1 ಆಯಿತು. ಈಗ ಊಟ ಮಾಡಬೇಕು, ಬೆಳಿಗ್ಗೆ ಹೋದದ್ದು, ಹಸಿವಾಗ್ತುಂಟು ಈಗ. ಸೊ ಇವತ್ತೊಂದು gift ಸಿಕ್ಕಿದೆ ಟೀಚರ್ಸ್ ಡೇಗೆ. It's beautiful gift. ಅದನ್ನು ಓಪನ್ ಮಾಡುವ ಮನೆಗೆ ಹೋಗಿ. ಸೊ ಫಸ್ಟ್ ಹೋಗಿ ಊಟ ಮಾಡಬೇಕೀಗ. ತಗೊಳ್ಳಿ ಅಮ್ಮ, ನಾನೇನು ತಂದೆ ಗೊತ್ತಾ? ಯಾವ್ದು ಬೇಕು ನಿಮಗೆ? ಅವರಿಗಿಷ್ಟ ಇದು. ಅದು ಆಮ ಅಂತ ಅಲ್ವಾ? ಎಂತ ಅದು? ಅದು ಕಚ್ಚಾ ಮ್ಯಾಂಗೋ, ಇದು ರಿಯಲ್ ಮ್ಯಾಂಗೋ, ಇದು ಇಮ್ಲಿ, ಲಾಸ್ಟ್ ಒನ್ ಇಮ್ಲಿ. ಚೇಂಜ್ ಮಾಡಿದರು, ಉಳ್ದವ್ರಿಗೆ ಕೊಡೋ ಬನ್ನಿ. Pittu is busy in writing. ಅವನು ಟೀಚರ್ಸ್ ಡೇಗೆ ವಿಶ್ ಮಾಡಿದ, ಅದಕ್ಕೆ ಅವನಿಗೆ desi pops. Which one you want? Imli, kaccha aam and real aam.
I want Imli.
Take. ಅವರಿಗೆ imli.
Which one?
Last one, brown one, yeah.
Kacham. Thank you.
ಕಚ್ಚಾ ಆಮ್. ನನಗೆ ಯಾವುದು ಉಳಿದು ಗೊತ್ತುಂಟ? ಇದು.
Thank you.
How it is?
Very nice.
ಖಡಕ್. ಇದು ಖಡಕ್ ಉಂಟದು, ಇದು ಗೊತ್ತಿಲ್ಲ. ಇದು ಇಟ್ಕೊಳ್ಳಿ ನಿಮಗೆ, ಇದು ಟ್ರೈ ಮಾಡಿ. ನಂಗೆ
ಇದೆಂತ?
ಬಿಸಿಲಿಗೆ ಬಂದದ್ದು ಅವಸ್ಥೆ ನೋಡಿ ನಂದು.
Real
This is nice.
ಅದು ನನಗೆ ಬೇಕು.
This is my favourite imli flavour ಇದು. ಹಾಂ, ಮಾಡಿ. ಅದು ಯಾವುದು? ಆಮ. ಅಮ್ಮ ಅದೇ ತಗೊಂಡ್ರು.
ಕಚ್ಚಾಮ್. ಇದು ರಿಯಲ್ ಆಮ್, ಇದು
ಅದು ಹಣ್ಣು, ಇದು ಕಾಯಿದ್ದು, ಅಷ್ಟೇ ಡಿಫ್ರೆನ್ಸ್.
ನನಗೆ ಅದು ಬೇಕು.
ಹೇಗುಂಟು ಇದು? ಹೇಗುಂಟು?
ಚೆನ್ನಾಗಿದೆ.
ನಾನು ಟ್ರೈ ಮಾಡ್ತೇನೆ. This is good.
ಇದು ಒಳ್ಳೆಲ್ಲ ಟೇಸ್ಟ್ ಮ್ಯಾಂಗೋ.
ಇದು ಒಳ್ಳೇದಿಲ್ಲ, ರಿಯಲ್ ಆಮ್ ಆಯಿತಾ. ಇದು ಮ್ಯಾಂಗೋ ಚಾಕ್ಲೇಟ್ ಥರ ಉಂಟು. ಕಚ್ಚಾ ಆಮ್ is super. ಬರ್ಡೇಗೆ ಮತ್ತು ಟೀಚರ್ಸ್ ಡೇಗೆ gift ಸಿಕ್ಕಿತ್ತು ಒಂದಿದು. ಇದರಲ್ಲಿ ಎಂತ ಉಂಟು ಗೊತ್ತಿಲ್ಲ, ಓಪನ್ ಮಾಡುವ. I think ಇದು ಬರ್ಡೇ ಅಲ್ಲ, ಇದು ಟೀಚರ್ಸ್ ಡೇಗೆ ಕೊಟ್ಟದ್ದು. ಹಾ, this is nice. See see see, ಕಾಣ್ತದಾ? ಒಂದು key punch with one pen ಆಯಿತಾ. Nice thoughtful gift, thank you.
ಊಟದ ಸಮಯ. ಎಂತ ಸ್ಪೆಷಲ್ ಬಾಯ್?
Rice and chicken sukka.
ನಿನ್ನೆದೆ ಉಳಿದದ್ದು. ನಾವು ಇಬ್ಬರು ಊಟ ಮಾಡುದು, ತಾಯಿ ಮಗಳು. ಅಲ್ಲಿ ತಾಯಿ ಮಗ ಫೈಟ್ ಮಾಡ್ತಿದ್ದಾರೆ. ಟ್ಯೂಷನ್ ಕ್ಲಾಸ್ ಆಗ್ತಾ ಉಂಟು ಅವರಿಗೆ ಹಾಗೆ.
ಅದಾಗಿ ನನ್ನ ಮನೆ ಹತ್ರದ ಅಣ್ಣ ಒಬ್ಬರಿದ್ದಾರೆ, ಅವರು ಕೂಡ cake ತಗೊಂಡು ಬಂದಿದ್ದರು. ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಇದನ್ನು ನಾನು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಕಟ್ ಮಾಡಿರ್ತಕ್ಕಂಥದ್ದು. ಟೀಚರ್ಸ್ ಡೇ ಸೆಲೆಬ್ರೇಷನ್ ಇತ್ತು ಸ್ಕೂಲಲ್ಲಿ, ಅದಕ್ಕೆ ರೆಡಿಯಾಗಿ ಮತ್ತೆ ಕಟ್ ಮಾಡಿದೆ. ಈ ಸ್ಯಾರಿನ ನನಗೆ ಹಸ್ಬೆಂಡ್ gift ಕೊಟ್ಟಿರುವಂಥದ್ದು. ಟೀಚರ್ಸ್ ಡೇಗೆ ಇದನ್ನೇ ಉಡಬೇಕಂತ ಹೇಳಿದರು, ಸೊ ಅದಕ್ಕೆ ಅದನ್ನು ವೇರ್ ಮಾಡಿದೆ. ಇದೊಂದು ಸಿಲ್ಕ್ ಸ್ಯಾರಿ, ನೀವು ನೋಡ್ಬೋದು. ಈ ಸ್ಯಾರಿ ಕಲರ್ ಅಂತೂ ನಂಗಂತೂ ತುಂಬಾ ಇಷ್ಟ ಆಯಿತು. It's very rare colour ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ಸ್ಯಾರಿ ಕಲರ್ ಈ ಕ್ಯಾಮರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಉಂಟು, ಬಟ್ it's really beautiful ಆಯಿತಾ. ಬ್ಲೌಸ್ ಅಂತೂ ಪಿಂಕ್ ಕಲರಲ್ಲಿ, ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿರ್ತಕ್ಕಂಥದ್ದು. ಸೊ ನೀವು ಬ್ಲೌಸ್ ಡಿಸೈನ್ ನೋಡ್ಬೋದು, ಹೇಗಿದೆ ಅಂತ ತಿಳಿಸಿ.
So that's it for today. ಇವತ್ತಿನ video ಇಷ್ಟ ಆದರೆ ಮರೀದೆ it like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.